Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬೆಳಗ್ಗೆ ನೋಡಿರಿ, ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗ್ಯದ ನೋಡಿರಿ. ವಾತಾವರಣ ಯಾವ ಥರ ಇದೆ ಅಂತಂದ್ಬಿಟ್ಟು ಈಗ ಒಂದು ರಂಗೋಲಿ ಬಿಡಿಸೀನಿ ರೀ. ಚಿಕ್ಕದೊಂದು ರಂಗೋಲಿ ಬಿಡಿಸೀನಿ ರೀ. ತುಂಬಾ ಈಜಿ ಇರೋವಂಥ ರಂಗೋಲಿ. ನೀವು ಕೂಡ ನನಗೆ ಕಮೆಂಟ್ಸಲ್ಲಿ ನಿಮಗೆ ತಿಳಿಸಿದರೆ ನಾನು ಕೂಡ ನಿಮ್ಗೆ ಯಾವ ಥರ ರಂಗೋಲಿಗಳು ಬಿಡಿಸ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಹಂಗಾಗಿಬಿಟ್ಟು ಇವಾಗ ಚಿಕ್ಕದೊಂದು ರಂಗೋಲಿ ಬಿಡಿಸೀನಿ, ಅದನ್ನೇ ನಿಮ್ಗೆ ವಿಡಿಯೋದಾಗ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಇವತ್ತು ಮಾರ್ನಿಂಗ್ ಏನೇನು ನಡೆಯುತ್ತೆ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ. ನೋಡಿ ಚೆನ್ನಾಗಿದೆಯಾ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸಿ ರಂಗೋಲಿ. ಇವತ್ತಿನ ಬೆಳಗ್ಗಿನ ಏನೇನು ತೋರಿಸ್ತೀನಿ ನಿಮ್ಗೆ. ಅಂದ್ರೆ ಕೆಲವೊಂದು ಅಂದ್ರೆ ನಾವು ಸ್ಲಿಮ್ ಆಗಬೇಕು ಅಂತಂದರೆ ಮತ್ತು ವೇಟ್ ಲಾಸ್ ಮಾಡ್ಕೋಬೇಕಂದ್ರೆ ಏನು ಉಪಯೋಗ ಮಾಡಬೇಕು ಅಂತ ಬೆಳಗ್ಗೆ ಎದ್ದ ಕೂಡಲೇ ನಾನು ಈ ಥರ ಮಾಡ್ತೀನಿ. ನಾನು ಮೊದಲಿಂದನೂ ಕೂಡ ನಾನು ಮೊದಲು ಎಷ್ಟಿದ್ದೀನಿ ಅಷ್ಟೇ ಕಂಟಿನ್ಯೂ ಅಷ್ಟೇ ಇದ್ದೀನಿ ಫ್ರೆಂಡ್ಸ. ಜಾಸ್ತಿ ವೇಟ್ನೂ ಇಲ್ಲ, ಜಾಸ್ತಿ ತೂಕ ಕಡಿಮೆಯೂ ಇಲ್ಲ. ಹಂಗಾಗಿಬಿಟ್ಟು ಏನು ನಾನು ತೊಗೊಳ್ತೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಿಮಗೆ. ನಾನೇನು ಬೆಳಗ್ಗೆ ಎದ್ದ ನಂತರ ಬ್ರಷ್ ಮಾಡಿ ಒಂದು ಲೋಟ ಬಿಸಿ ನೀರು ಬಿಸಿ ಬಿಸಿ ನೀರು ಕಾಸಿಬಿಟ್ಟು ಒಂದು ಲೋಟ ನೀರು ತೊಗೊಳ್ತೀನಿ ರೀ. ಹಾಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇದು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ನಾ ಹೇಳಿರುವಂಥ ಟಿಪ್ಸ್ ಫಾಲೋ ಮಾಡಿದ್ರೆ ಖಂಡಿತವಾಗಿ ಹದಿನೈದು ದಿನದಲ್ಲೇ ನಿಮ್ಗೆ ರಿಸಲ್ಟ್ ಗುರುತಾಗುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಿಮ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಯಾವ ಥರ ಏನು ತೊಗೊಳ್ತೀನಿ ಅನ್ನೋದು. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊನ್ನೆ ಒಂದು ವಿಡಿಯೋನ ಹಾಕಿದ್ದೆ ನಾನು, ಬೆಳ್ಳುಳ್ಳಿದಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂದ್ಬಿಟ್ಟು. ಅದಕ್ಕೆ ತುಂಬಾ ಕಮೆಂಟ್ಸ್ ಹಾಕಿದ್ದಾರೆ. ತುಂಬ ಜನನೂ ನನಗೆ ಈ ಥರ ಒಳ್ಳೆಯ ವಿಡಿಯೋ ಅಂತ ಹೇಳಿದ್ದೀರ. ಅದೇ ಥರನೇ ಇದೂ ಕೂಡ ಒಂದು ಒಳ್ಳೆಯ ವಿಡಿಯೋನೇ ಅಂದ್ಕೋಬೋದು. ವೇಟ್ ಲಾಸ್ ಮಾಡೋರಿಗೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ನಾನು ಇವಾಗ ತೋರಿಸ್ತೀನಿ ನೋಡಿರಿ. ಇವಾಗ ಬಿಸಿನೀರು ಕಾಯಿಸ್ಬಿಟ್ಟು ಫಸ್ಟ್ ಇದು ಇದನ್ನೊಂದು ತ ಏನು ಮಾಡೋದ್ರಿ, ತೊಗೊಳ್ಬೇಕು ರೀ ಬಿಸಿನೀರು. ಈಗ ಒಂದು ಬೆಳ್ಳುಳ್ಳಿ ಏನು ಮಾಡಬೇಕು, ಸಿಪ್ಪೆ ತೆಗೆದ್ಬಿಟ್ಟು ಇದು ಒಂದು ಬೆಳ್ಳುಳ್ಳಿ ತೊಗೊಂಡು ಚೆನ್ನಾಗಿ ಅಗಿಬೇಕು ರೀ. ಅಂದ್ರೆ ಚೆಂದ ಮೆಲ್ದುಬಿಟ್ಟು ನಾವು ಇದು ಒಂದು ಬೆಳ್ಳುಳ್ಳಿ ತಿಂದು ನಾನು ಒಂದು ಲೋಟ ನೀರು ಕುಡಿದ್ರೆ ಅದನ್ನು ಡೈಲಿ ಈ ಥರ ಮಾಡಿ ಎಷ್ಟಂದ್ರೆ ಒಂದು ಫಿಫ್ಟೀನ್ ಡೇಸ್ ಇಲ್ಲ ಟ್ವೆಂಟಿ ಡೇಸ್ ಮಾಡಿ ಫ್ರೆಂಡ್ಸ. ಮಾಡಿಬಿಟ್ಟು ನಿಮ್ಮದು ವೇಟ್ ಎಷ್ಟಿದೆ ಅನ್ನೋದು ನೀವು ಚೆಕ್ ಮಾಡ್ಕೋರಿ, ಗುರ್ತಾಗುತ್ತೆ ಅಂತೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಇದು ಈ ಸೀಸನಲ್ಲಿ ಮಾತ್ರ ಸೊಪ್ಪು ಸಿಗುತ್ತೆ, ಮತ್ತು ಬೇರೆ ಕಡೆ ಮತ್ತು ಬೇರೆ ದಿನ ಸಿಗೋಂಗಿಲ್ಲ ಫ್ರೆಂಡ್ಸ್. ಇದು ಕಡ್ಲೆ ಪಲ್ಯ ಅಂತ ಅಂದ್ಬಿಟ್ಟು ತುಂಬ ಸಖತ್ತಾಗಿ ಇರುತ್ತೆ ಫ್ರೆಂಡ್ಸ.
ಇವಾಗ ನಾನು ತೊಗೊಂಡು ಬಂದೀನಿ, ತಂದುಬಿಟ್ಟು ಇವಾಗ ಬಿಡಿಸ್ತಾ ಇದ್ದೀನಿ. ಅದು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಅಲ್ಲ, ಹಂಗಾಗಿಬಿಟ್ಟು ಕ್ಲೀನ್ ಮಾಡಿಕೊಂಡು ಈ ಥರ ನೋಡಿ ಎಳೆ ಎಳೆದಿರುತ್ತಲ್ಲ, ಅದನ್ನು ನಾವು ಬಿಡಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬಿಡಿಸ್ಕೊಂಡು ಯಾವ ಥರ ಮಾಡೋದು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದು ಈ ಸೀಸನ್ನಲ್ಲಿ ಮಾತ್ರ ಸಿಗುತ್ತೆ, ಬೇರೆ ದಿನ ಸಿಗೋದೇ ಇಲ್ಲ. ಯಾವ ನಾನ್ ವೆಜ್ ತಿನ್ನೋದು ಬೇಡ, ಏನೂ ಬೇಡ ನೋಡಿರಿ ಫ್ರೆಂಡ್ಸ. ಇದು ಇತ್ತಂದರೆ ನಾನು ಮೂರು ಹೊತ್ತು ಊಟ ಮಾಡ್ತೀನಿ, ತುಂಬಾ ಇಷ್ಟ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಿಮಗೂ ಕೂಡ ನಾನು ಇದು ತೋರಿಸಿದ್ರೆ ಆಯ್ತಂದರೆ, ಇದಕ್ಕೆ ಕಡಲೆ ಸೊಪ್ಪು ಅಂತ ಹೇಳ್ತಾರೆ. ಕಡಲೆಕಾಳು ಏನಿರುತ್ತಲ್ಲ ಫ್ರೆಂಡ್ಸ್, ಅದು ಗಿಡದ್ದು ಸೊಪ್ಪಿದು. ಇದು ತುಂಬಾ ಚೆನ್ನಾಗಾಗುತ್ತೆ. ಇವಾಗ ತೋರಿಸ್ತೀನಿ ನಿಮ್ಗೆ ಯಾವ ಥರ ಮಾಡೋದು ಅನ್ನೋದು, ಹೋಗಿ ನೋಡ್ಕೊಂಬನ್ನಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಆಗಿದೆ ಫ್ರೆಂಡ್ಸ್, ಹಂಗಾಗಿ ಇವಾಗ ಮತ್ತೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಜಜ್ಜಿ ಒಳ್ಳಲ್ಲಿ ಜಜ್ಜಿಬಿಟ್ಟು ಎಣ್ಣೆ ಹಾಕಿದ ನಂತರ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಈ ಪಲ್ಯ ಏನು ಸೊಪ್ಪು ಏನು ಇರುತ್ತಲ್ಲ, ತೊಳೆದಿರ್ತೀವಲ್ಲ, ಅದನ್ನು ತೊಳೆದು ಇದ್ರೊಳಗೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಆದಂಥ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಚೆನ್ನಾಗಿ ಬೇಯಿಸಿದ ನಂತರ ಈ ಸೊಪ್ಪು ಹಾಕಿಬಿಟ್ಟು ಸೊಪ್ಪು ಬೆಂದೋಗಬೇಕು, ಆ ಥರ ಸಾಫ್ಟ್ ಆಗಬೇಕು. ಆ ಥರ ಆದಾಗ ತುಂಬಾ ಚೆನ್ನಾಗಾಗುತ್ತೆ. ರೊಟ್ಟಿದಾಗಂತೂ ಸೂಪರಾಗುತ್ತೆ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಬೇರೆ ಇದ್ರೊಳಗೂ ಆಗುತ್ತೆ ಅನ್ನೋದಕ್ಕಿಂತ ಮುಂಚೆ ರೊಟ್ಟಿಯಲ್ಲಿ ಅಂತೂ ಪೂರ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಇದು ಒಂದು ಪಲ್ಯ ಸಿಕ್ಕಿದರೆ ತಪ್ಪದೆ ಮಾಡ್ಕೊತೀನಿ, ಗುರ್ತಾಗುತ್ತೆ. ಈಗ ನೋಡಿ ನಾನು ಊಟ ಮಾಡ್ತಾಯಿದ್ದೀನಿ, ರೊಟ್ಟಿ ಮತ್ತು ಪಲ್ಯ ಹಚ್ಕೊಂಡು ತುಂಬಾ ಚೆನ್ನಾಗಾಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಕೂಡ ಮಿಸ್ ಮಾಡಬೇಡಿ. ಈ ಸೊಪ್ಪು ಸಿಕ್ಕಿದರೆ ಮಾಡಿ ತಿಂದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇವಾಗ ನಾನು ತಿಂತಾಯಿದ್ದೀನಿ. ಸಿಕ್ಕಿದರೆ ಈ ಥರ ಮಾಡಿ ತುಂಬಾ ಯಾವುದು ನಾನ್ ವೆಜ್ಜೇ ತಿನ್ನೋಂಗಿಲ್ಲ, ಅಷ್ಟು ಇಷ್ಟ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಿದ್ರೆ ಆಯ್ತಂತ ತೋರಿಸ್ತಾ ಇದ್ದೀನಿ. ಇವಾಗ ರೊಟ್ಟಿದಾಗ ಹಚ್ಚಿ ತೋರಿಸ್ತೀನಿ, ಸೂಪರಾಗಿರುತ್ತೆ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ friends. Take care, bye friends.